ಮೀರಪ್ಪನಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನೆ. ಮಾಲೂರು ತಾಲೂಕು ಮೀರಪ್ಪನಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟನೆ ಮಾಡಿದರು. ತುಂಬಾ ವರ್ಷದಿಂದ ಶ್ರಮಪಟ್ಟು ಆಗಿರಲಿಲ್ಲ. ಶಾಸಕ ಕೆವೈ ನಂಜೇಗೌಡರ ಸಹಕಾರದಿಂದ ನಮ್ಮ ತಂದೆ ದಿವಂಗತ ಶ್ರೀ ಭೈರಪ್ಪನವರ ಜ್ಞಾಪಕಾರ್ಥವಾಗಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಿರ್ಮಾಣ ಮಾಡಲಾಗಿದೆ. ನಾನು ಹುಟ್ಟು ಬಿಜೆಪಿ ಪಕ್ಷದ ಹೋರಾಟಗಾರ. ನನ್ನನ್ನ ಬಿಜೆಪಿ ಎಂದೇ ಗುರುತಿಸುತ್ತಿದ್ದರು. ಆದರೆ ನಾನು ಬಿಜೆಪಿ ಪಕ್ಷವನ್ನು ತೊರೆದು ಶಾಸಕ ಕೆವೈ ನಂಜೇಗೌಡರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಅವರ ಸಮ್ಮುಖದಲ್ಲಿ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗಪುರ್ ಕಿಟ್ಟಿಯವರ ನೇತೃತ್ವದಲ್ಲಿ ಅಪಾರ ಸಂಖ್ಯೆಯ ಸ್ನೇಹ ಬಳಗದೊಂದಿಗೆ ಕಾಂಗ್ರೆಸ್ ಪಕ್ಷವನ್ನ ಸೇರುತ್ತಿದ್ದೇನೆ. ಪಕ್ಷದಲ್ಲಿ ಸಂಘಟನೆ ಮಾಡಿ ಪಕ್ಷ ಮತ್ತು ಸಂಘಟನೆಯನ್ನ ಬೆಳೆಸುತ್ತೇನೆ ಎಂದು ಪ್ರಕಾಶ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಮೀರಪ್ಪನಹಳ್ಳಿಯ ಗ್ರಾಮಸ್ಥರು, ಯುವಕರು, ಮುಖಂಡರು ಹಾಜರಿದ್ದರು. ಎಂಟಿವಿ ವರದಿಗಾರರು ಯಶೋಧ ಟಿ.
ಮನೆಯವರೆಲ್ಲರು ಕರೆ ಪಾಪ ಎಮ್ಮನ ಕರೆ ಎಮ್ಮನ
ಆ?
ಪಾಪ ಇಲ್ಲ ಬರೀ ಆಯ್ತಾ ಆಗೋಯ್ತಾ
ನಾ ಇಬ್ರು ಚೆನ್ನಾಗಿರೋದು ಹುಡುಕ್ತಾನ ರಮೇಶ್ ಅಣ್ಣಿರು.
ತಗ ತಗ ನೀನ್ ಕೊಡು.
ಏನೋ.
ತಗೊಳ್ಳೋ.
ಜನಪ್ರಿಯ ಶಾಸಕರಿಗೆ ಸ್ವಾಗತ. ಇಲ್ಲಿ ಸೇರಿದಂತೆ ಎಲ್ಲ ನನ್ನ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರಿಗೆ ಸ್ವಾಗತ ಕೇಳ್ತಾ, ಏನಂದ್ರೆ ಈ ವಾಟರ್ ಪ್ಲಾಂಟ್ ಮಾಡ್ಬೇಕಾದ್ರೆ ತುಂಬಾ ವರ್ಷದಿಂದ ಪ್ರಯತ್ನ ಪಟ್ಟೆ, ಇದಕ್ಕೆ ಅಡ್ಗಾಲ್ ಹಾಕಿದ್ರು. ಅದು ಇವ ಪ್ರಯತ್ನದಿಂದ ಆ, ನಂಜೇಗೌಡರಿಂದ ಇದಾಗಿದೆ. ಇದು ಮಾಡಿರೋದು ತುಂಬಾ ಸಂತೋಷ ಆಗ್ತದೆ.
ಪಾರ್ಟಿ ಸೇರ್ಪಡೆ ಆಗಿದೆ.
ಮೊದಲಿಂದ ಬಿಜೆಪಿನೇ, ಎಲ್ಲೇ ಹೋದ್ರು ನನ್ನ ಹೆಸರು ಬಿಜೆಪಿ ಅನ್ನೋರು. ಇವತ್ತು ಫಸ್ಟ್ ಟೈಮ್ ಕಾಂಗ್ರೆಸ್ ಬಂದಿದ್ದೀರಿ. ಅದು ನಮ್ಮ ಕಿಟ್ಟಣ್ಣು, ನಮ್ಮ ವಿಜಯಣ್ಣ ಅಂತವ್ರೆ, ಇವ್ರು ನಮ್ಗೆ ತುಂಬಾ ಆತ್ಮೀಯರು. ಅದು ಬಿಜೆಪಿ ಕಾಂಗ್ರೆಸ್ ಸೇರ್ಕೊಂಡಿದ್ದು.
Thank you. ಇಂಥ ಗ್ರಾಮ ಪಂಚಾಯತಿ ಬರ್ತಾ ಇದೆ. ಈ ಎಲ್ಲ ಎಲೆಕ್ಷನ್ ಕೂಡ ಬ್ಯಾಲೆಟ್ ಬೇಕು ಅಂತೇಳಿ ದೇಶದಲ್ಲೇ ಮೊಟ್ಟ ಮೊದಲು ನಮ್ಮ ರಾಜ್ಯ ತೀರ್ಮಾನ ತಗೊಂಡಿದೆ. ಬೇರೆ ರಾಜ್ಯಗಳು ಕೂಡ ಬಿಜೆಪಿ ಸರ್ಕಾರ ಇಲ್ಲದಂತ ರಾಜ್ಯಗಳು ಇದು ಸ್ವಾಗತ ಮಾಡ್ತಾ ಇದ್ದಾರೆ. ಇದಕ್ಕೆ ವಿರೋಧ ಮಾಡ್ತಾರೆ ಯಾರು ಅಂದ್ರೆ ಬಿಜೆಪಿ. ಇವತ್ತು ನಮ್ಮ ಮಿರಪ್ಪನಹಳ್ಳಿ ಗ್ರಾಮದಲ್ಲಿ ಒಂದು ಆರ್ ಒ ಪ್ಲಾಂಟ್ ನಮ್ಮ ಪ್ರಕಾಶ್ ಅವರ ತಂದೆಯಾದ ಭೈರಣ್ಣವರು ಜ್ಞಾಪನಾರ್ಥಕವಾಗಿ ಅವನ ಸ್ವಂತ ದುಡ್ಡಲ್ಲಿ ನಮ್ಮ ಗ್ರಾಮದ ಜನತೆಗೆ ಅನುಕೂಲ ಆಗಬೇಕು ಅಂತೇಳಿ ಸುಮಾರು ನಾಲ್ಕು ಲಕ್ಷಕ್ಕಿಂತ ಹೆಚ್ಚಿಗೆ ಖರ್ಚು ಮಾಡಿ ಒಂದು ಆರ್ ಒ ಪ್ಲಾಂಟ್ ಉದ್ಘಾಟನೆಯನ್ನ ಮಾಡಬೇಕು ಅಂತ ತುಂಬಾ ದಿವಸಗಳಿಂದ ನನ್ನ ಹತ್ರ ಪ್ರಸ್ತಾಪ ಇತ್ತು. ನಾನು ಕೂಡ ಗ್ರಾಮದ ನಮ್ಮ ಎಲ್ಲ ಮುಖಂಡರುಗಳು ಕೂಡ ಕೇಳಿದ್ದೆ, ಎಲ್ಲರೂ ಒಪ್ಪಿಗೆ ಕೊಟ್ಟರು. ಅದರ ಪ್ರಕಾರ ಇವತ್ತು ಒಂದು ಆರ್ ಒ ಪ್ಲಾಂಟ್ ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಎಂಟು ದಿವಸ ಆಗಲಿಲ್ಲ, ನಾನು ಒಂದು ಸರ್ಕಾರದಿಂದ ನಾನೊಂದು ಆರ್ ಒ ಪ್ಲಾಂಟು ಆ ಇಪ್ಪತ್ತ್ಮೂರನೇ ತಾರೀಕು ಒಂದು ಆರ್ ಒ ಪ್ಲಾಂಟ್ ಉದ್ಘಾಟನೆ ಮಾಡಿ ಹೋಗಿದ್ದೆ. ಇದು ಎರಡನೇದಾಯಿತು. ಊರಿಗೆ ತುಂಬಾ ಅನುಕೂಲ ಆಯಿತು. ಊರಿನ ಜನತೆಗೆ, ವಿಶೇಷವಾಗಿ ಹೆಣ್ಣು ಮಕ್ಳಿಗೆ ತುಂಬಾ ಅನುಕೂಲ ಆಯಿತು. ನಾವು ಆರ್ ಒ ಪ್ಲಾಂಟ್ ಬೇಕಾದ್ರೆ ಪಕ್ಕದ ಊರುಗಳಿಗೆಲ್ಲ ಅದು ಹೋಗ್ಬೇಕಾಗಿತ್ತು. ಈಗ ಊರಲ್ಲೇ ಎರಡು ಆರ್ ಒ ಪ್ಲಾಂಟ್ ಆಗಿದೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ ಜನತೆಗೆ ಸ್ವಂತ ದುಡ್ಡಲ್ಲಿ ಒಂದು ಆರ್ ಒ ಪ್ಲಾಂಟ್ ನಮ್ಮ ಗ್ರಾಮದಲ್ಲಿ ಮಾಡಿಕೊಟ್ಟಿದ್ದಕ್ಕೆ ನನ್ನ ಧನ್ಯವಾದಗಳು ಕೂಡ ನಾನು ಹೇಳಬೇಕಾಗ್ತದೆ ಪ್ರಕಾಶ್ ಅವರಿಗೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ನನ್ನ ಭಾಗವಹಿಸಬೇಕು ಅಂತ ಕೇಳಿದ್ರು, ನಾನು ಕೂಡ ಭಾಗವಹಿಸಿದ್ದೀನಿ. ಅದ್ರ ಜೊತೆಗೆ ಎರಡೂ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಆದಂತ ಈ ಭಾಗದ ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ನೂತನವಾಗಿ ಆಯ್ಕೆ ಆಗಿರೋದು ರಾಮಮೂರ್ತಿ ಅವರು, ಅವರು ಕೂಡ ಇದ್ದಾರೆ. ಮತ್ತೆ ಕಸ್ಬಾ ಬ್ಲಾಕ್ ಕಾಂಗ್ರೆಸ್ಸಿನ ನೂತನವಾಗಿ ಅಧ್ಯಕ್ಷರಾದಂತ ಕಿಟ್ಟಿವರು ಕೂಡ ಇದ್ದಾರೆ. ಅದ್ರ ಜೊತೆಲಿ ಎಲ್ಲ ನಮ್ಮ ಮುಖಂಡರುಗಳೆಲ್ಲರೂ ಕೂಡ ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರು ಆದಂತ ಚಂದ್ರಾಯಣ್ಣವರು ಕೂಡ ಈ ವೇದಿಕೆಯಲ್ಲಿ ಇದ್ದಾರೆ. ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷ ಶಿವರಾಮ್ ಇದ್ದಾರೆ. ಮತ್ತೆ ಇನ್ನೊಬ್ಬ ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಾದ ನಮ್ಮ ಜೆ ಸಿ ಟಿ ನಾಗರಾಜ್ ಅವರು, ಮತ್ತೆ ವಿಶೇಷವಾಗಿ ಕೋಲಾರ ಮಿಲ್ಕ್ ಯೂನಿಯನ್ ಡೈರೆಕ್ಟರ್ ಶ್ರೀನಿವಾಸ್, ನಿಮ್ಮ ಊರ ಅಳಿಯ ಕೂಡ ನೋಡ್ರಿ, ಎಂತ ಹಣೆ ಬರ ನೋಡ್ರಿ, ನಿಮ್ಮೂರು ಒಬ್ಬ ಅಳಿಯ district level milk union director ಕೂಡ ಆಗ್ಬಿಟ್ಟವ್ರು, ಅವರು ಕೂಡ ಭಾಗವಹಿಸವ್ರೆ. ಅದೇ ರೀತಿ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾದಂಥ ನಮ್ಮ ದಿನಲಿ ರಮೇಶ್ ಅವರು ಇದ್ದಾರೆ. ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ನಮ್ಮ ಬಳಗನಹಳ್ಳಿ ಸೀನು ಇದ್ದಾರೆ. ವಿಶೇಷವಾಗಿ ನಮ್ಮೆಲ್ಲ ಹಿರಿಯರು ಬುಲೆಟ್ ವೆಂಕಟೇಶ್ ಅಣ್ಣ ನಮ್ಮ ನಗರಸಭೆ ಸದಸ್ಯರು ಅವರು ಕೂಡ ಭಾಗವಹಿಸಿದ್ದಾರೆ. ಇನ್ನೊಂದು ವಿಶೇಷ ಏನಂದ್ರೆ ನಮ್ಮ ಆನಂದ್ ಆದಷ್ಟು ಬೇಗನೆ ಅವ್ರದ್ದೊಂದು ದೊಡ್ಡ ಕಾರ್ಯಕ್ರಮ, ಸೇರ್ಪಡೆ ಕಾರ್ಯಕ್ರಮ ಏನಿಲ್ಲ, ನಮ್ಮ ಪ್ರಕಾಶ್ ಅವರು ಪ್ರಕಾಶ್ ಮಿರಪನಹಳ್ಳಿಯಲ್ಲಿ ಏನು ಇವತ್ತು ಸೇರ್ಪಡೆ ಕಾರ್ಯಕ್ರಮ ಮಾಡ್ತಾರೆ. ಅದೇ ರೀತಿ ನಮ್ಮ ಆನಂದ್ ಕೂಡ ಅವ್ರ ಊರಲ್ಲಿ ಅವನೊಂದು ದೊಡ್ಡ ಟೀಮ್ ಅದೇ, ಅವನು ಮನಸ್ಸು ಮಾಡಿದ್ರೆ ನಮ್ಮ ಪಕ್ಷಕ್ಕೆ ತುಂಬಾ ಶಕ್ತಿ ಬರ್ತದೆ. ಈಗಾಗಲೇ ಒಪ್ಕೊಂಡಿದ್ದಾನೆ. ಅವನದು ಒಂದು ಆದಷ್ಟು ಬೇಗನೆ ನಮ್ಮ ಪಕ್ಷಕ್ಕೆ ಶಕ್ತಿ ಬರುತ್ತಾ ತೀರ್ಮಾನ ತಗಂತಾರೆ. ಅವರು ಕೂಡ ಇವತ್ತು ಭಾಗವಹಿಸಿದ್ದಾರೆ. ಆಮೇಲೆ ನಮ್ಮ ಉಂಗೇನಹಳ್ಳಿ ಸಂಪತ್ ಇದ್ದಾರೆ, ನಮ್ಮ ರೆಡ್ಡಿ ಇದ್ದಾರೆ, ಇನ್ನು ಯಾರು ಬಿಟ್ಟಿದ್ದಾರೆ, ನಮ್ಮ ಆ, ಸೀನು ಪ್ರಗತಿ ಸೀನು ಶ್ರೀನಿವಾಸ್ ಇದ್ದಾರೆ, ವಕೀಲರು ಇದ್ದಾರೆ ನಮ್ಮ ಇವರು. ಮತ್ತೆ ಇನ್ನು ಎಲ್ಲ ಹಾ, ಎಲ್ಲ ನಮ್ಮ ಸುಮಾರು ನಮ್ಮ ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಖುಷಿ ಆಗ್ತದೆ. ಇವತ್ತು ಮಾಲೂರು ತಾಲೂಕಲ್ಲಿ ಡೆವಲಪ್ಮೆಂಟ್ಸ್ ಈ ಸರ್ಕಾರ ಬಂದ ಮೇಲೆ ಒಳ್ಳೆ ಅವಕಾಶ ಸಿಕ್ಕಿದೆ. ಮುಂದಿನ ತಿಂಗಳು ಮೂವತ್ತೊಂದನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಸುಮಾರು ಎರಡೂವರೆ ಸಾವಿರ ಕೋಟಿಗೆ ಗುದ್ದಲಿ ಪೂಜೆಲು ಮತ್ತು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮಾಲೂರಲ್ಲಿ ಫ್ಲೈಓವರ್ ಇರ್ಬೋದು, ಫೋರ್ ಲೈನ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಹಾಸ್ಪಿಟಲ್ ಇರ್ಬೋದು, ಮಾಲೂರು ಕೆರೆ ಅಭಿವೃದ್ಧಿ ಪಡೋ ಮಾಡೋದಿರ್ಬೋದು, ಮತ್ತೆ ಮಾಸ್ತಿ ವೆಂಕಟೇಶ್ವರ ವಸತಿ ಶಾಲೆ ನಿಮ್ಮೂರ ಪಕ್ಕದಲ್ಲೇ ಸುಮಾರು ಇಪ್ಪತ್ತೈದು ಕೋಟಿಯಲ್ಲಿ ಕಟ್ಟಿದ್ದು ಉದ್ಘಾಟನೆ ಆಗಿರಲಿಲ್ಲ, ಉದ್ಘಾಟನೆ ಮಾಡೋದಿರ್ಬೋದು, ಇಂಥ ಸುಮಾರು ಕೆಲಸಗಳು. ಮತ್ತೆ ಮಾಲೂರು ತಾಲೂಕಲ್ಲಿ ಎಲ್ಲೆಲ್ಲೇ ಕೆಟ್ಟ ರಸ್ತೆಗಳಿತ್ತು. ಇವತ್ತು ನೀವು ಮಾಲೂರಿಂದ ಮಾಸ್ತಿಗೆ ಬರ್ಬೇಕು ತುಂಬಾ ಕಷ್ಟ ಆಗ್ತು. ಈಗ ಈಗ ತಾನೇ ಕೆಲಸ ಪ್ರಾರಂಭ ಮಾಡಿದ್ದೀವಿ. ಇಂಥ ಸುಮಾರು ಕೆಲಸಗಳು ಉದ್ಘಾಟನೆ ಮಾಡೋದು ಮತ್ತೆ ಗುದ್ದಲಿ ಪೂಜೆ ಮಾಡುವಂಥ ಕಾರ್ಯಕ್ರಮದಲ್ಲಿ ಮುಂದಿನ ತಿಂಗಳು ಸಿದ್ದರಾಮಯ್ಯವರು ಕೂಡ ಮಾಲೂರಿಗೆ ಬರ್ತಾ ಇದ್ದಾರೆ ಮೂವತ್ತೊಂದನೇ ತಾರೀಕು. ಆ ಜೊತೆಗೆ ವಿಶೇಷವಾಗಿ ಇನ್ನೂ ಒಂದು ತೀರ್ಮಾನ ತಗೊಂಡಿರೋದು, ನಗರಸಭೆ ವ್ಯಾಪ್ತಿಯಲ್ಲಿ ಅಲ್ಲಿ ಮನೆ ಕಟ್ಕೊಳಕ್ಕೆ ಜಾಗ ಇಲ್ದಿರೋಂಥವ್ರಿಗೆ ಫ್ರೀ ಸೈಟ್ ಕೊಡಂಥದ್ದು ಒಂದು ಸಾವಿರ ಜನ ಕೊಡೋದು ಈಗಾಗಲೇ ತೀರ್ಮಾನ ಆಗಿದೆ. ಇಪ್ಪತ್ತೆಂಟು ಗ್ರಾಮ ಪಂಚಾಯತಿ ಎಲ್ಲ ಹಳ್ಳಿಗಳಲ್ಲೂ ಕೂಡ ಯಾರು ಬಡವರಿದ್ದಾರೆ, ಮನೆ ಕಟ್ಕೊಳಕ್ಕೆ ಸೈಟ್ ಇರಲಿಲ್ಲ, ಅವ್ರನ್ನೂ ಕೂಡ ಈಗಾಗಲೇ ಅಪ್ಲಿಕೇಶನ್ ಕಾಲ್ ಮಾಡಿದ್ವಿ. ಹದಿನಾರು ಸಾವಿರ ಅಪ್ಲಿಕೇಶನ್ಸ್ ಬಂದಿದೆ. ಅದನ್ನು ಸ್ಕ್ರೂಟ್ನಿ ಮಾಡಿದಾಗ ಸುಮಾರು ನನ್ನ ಪ್ರಕಾರ ಏಳುವರೆಯಿಂದ ಎಂಟು ಸಾವಿರ ಮಾತ್ರ ಉಳಿತದೆ. ಕೆಲವು ನಿಯಮಗಳ ಪ್ರಕಾರ ಸೈಟ್ ಕೊಡ್ಬೇಕು. ಎಲ್ಲರಿಗೂ ಮನೆಗೆ ಒಂದೊಂದು ಸೈಟ್ ಕೊಡಕ್ ಬರಲ್ಲ. ಅವ್ರ ಮನೆ ಮನೆ ಇರಬಾರ್ದು, ಸೈಟ್ ಇರಬಾರ್ದು, ಮತ್ತೆ ಬಿ ಪಿ ಎಲ್ ಕಾರ್ಡ್ ಇರಬೇಕು, ಅಂತವ್ರು ಮಾತ್ರ ಕೊಡಬೇಕು. ಅದು ಸುಮಾರು ಏಳು ಸಾವಿರ ಚಿಲ್ಲರೆ ಅಪ್ಲಿಕೇಶನ್ಸ್ ಕ್ಲಿಯರ್ ಆಗಿದೆ. ಅವ್ರಿಗೂ ಕೂಡ ಅವತ್ತು ಮುಖ್ಯಮಂತ್ರಿಗಳ ಮುಖಾಂತರ ಹಕ್ಕುಪತ್ರ ಕೊಡಿಸ್ತದ್ದು. ಇಂಥ ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ, ನಿಮ್ಮ ಗ್ರಾಮದಲ್ಲೂ ಕೂಡ ಏನೇ ಅಭಿವೃದ್ಧಿ ಆಗಬೇಕಾದ್ರೂ ಕೂಡ ಸರ್ಕಾರ ಇರೋದ್ರಿಂದ ಎಲ್ಲ ರೀತಿ ಸಹಕಾರ ಕೊಡ್ತೀನಿ. ಇವತ್ತು ಸುಮಾರು ಜನ ಹುಡುಗರು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ನಮ್ಮ ಪ್ರಕಾಶ್ ಅವರ ಮುಖಾಂತರ ಸೇತನ್ನು, ಚಂದನ್ನು, ಗೋವಿಂದರಾಜ್, ಅಜಿತ್, ಸುಧಾಕರ್, ಗಗನ್, ನಿವ ನಿಶಾಂತ್, ನವೀತ್, ನವನೀತ್, ಭಾಸ್ಕರ್, ಅಶೋಕ್, ನಿತೀಶ್, ರಾಜಶೇಖರ್, ರಾಜಣ್ಣ, ಎನ್ ಸಿ ಆರ್, ನಿರಂಜನ್, ಸಂತೋಷ್ ಕುಮಾರ್, ಸುಮಾರು ಜನ ಹುಡುಗರು ನೋಡಿದೆ ನಾನು. ಎಲ್ಲ ಕ್ವಾಲಿಟಿ ಇರೋಂಥ ಮಕ್ಕಳೇ, ಏನು ಕ್ವಾಲಿಟಿ ಇಲ್ಲದೆ ಇರೋಂಥ ಮಕ್ಕಳು ಯಾರು ಇಲ್ಲ. ಎಲ್ಲ ತೂಕವಾಗಿರೋಂಥವರು ನೋಡಿದಾಗ ಖುಷಿ ಆಯಿತು. ನಿಮ್ಗೆಲ್ಲರಿಗೂ ಕೂಡ ಪಕ್ಷ ಸಮಯ ಸಂದರ್ಭದಲ್ಲಿ ಅವಕಾಶ ಕೊಡೋದ್ರಲ್ಲಿ ಸಾಮಾಜಿಕ ನ್ಯಾಯ ಇರೋದ್ರಲ್ಲಿ ಕಾಂಗ್ರೆಸ್ ಪಾರ್ಟಿ ಅಂತ ಕೆಲಸ ನಾವು ಅಂತ ಸಂದರ್ಭ ಬಂದಾಗ ನಿಮ್ಗೆ ಸಹಕಾರ ಕೊಡ್ತೀವಿ. ನೀವೆಲ್ಲ ಕೂಡ ಪಕ್ಷವನ್ನು ಕಟ್ಟಿ ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ಅವಕಾಶಗಳು, ಒಳ್ಳೆ ಒಳ್ಳೆ ದಿನಗಳು ಕೂಡ ಬರ್ತದೆ. ನೀವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರೋ ಶಕ್ತಿ ಬಂದಿದೆ. ನಿಮಗೆಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮಸ್ಕಾರ.
ಇನ್ನೊಂದು.
ಬ್ಯಾಲೆಟ್ ಪೇಪರ್ನ ನಮ್ಮ ಸರ್ಕಾರ ಬೆಂಬಲಿಸ್ತಾ ಇದೆ, ಬಿಜೆಪಿ ವಿರೋಧಿಸ್ತಾ ಇದೆ.
ಹೌದು,
ಅದ್ರ ಬಗ್ಗೆ ನಿಮ್ಮ
ಈಗ ಬ್ಯಾಲೆಟ್ ಪೇಪರು ಅಂದ್ರೆ ಭಯ ಯಾರಿಗೆ? ಬಿಜೆಪಿ ಅವರಿಗೆ. ಬ್ಯಾಲೆಟ್ ಪೇಪರ್ಗೆ ಹೋದ್ರೆ ಬಿಜೆಪಿ ಸೋತೋಗ್ಬಿಡ್ತದೆ ದೇಶದಲ್ಲಿ. ಅದ್ರಲ್ಲಿ ಏನು ಮಾಡೋಕ್ಕಾಗಲ್ಲ. ಪಾಪ ಓಟ್ ಹಾಕುವಂಥವ್ರು ಕರೆಕ್ಟಾಗಿ ಅವ್ರ ಬ್ಯಾಲೆಟ್ ಬ್ಯಾಲೆಟ್ ಅಲ್ಲಿ ಯಾವ ಪಾರ್ಟಿ ಯಾವ ಸಿಂಬಲ್ ಹಾಕ್ಬೇಕು ನೇರವಾಗಿ ಹಾಕ್ತಾರೆ, ಎತ್ಕೊಂಡಾಗ ಕಣ್ಣು ಕಾಣಿಸ್ತದೆ. ಇದು ಹಂಗಲ್ಲ, ಅಡ್ಜಸ್ಟ್ಮೆಂಟ್ ಇತ್ತಲ್ಲ, ಅಡ್ಜಸ್ಟ್ಮೆಂಟ್ ಇಂದ ತೊಂದರೆ ಆಗ್ತದೆ ಅಂತ ಅವ್ರು ವಿರೋಧ ಮಾಡ್ತಾವ್ರೆ.
ಅಡ್ಜಸ್ಟ್ಮೆಂಟ್.
ಬ್ಯಾಲೆಟ್ ಬರೋದ್ರಿಂದ ನಿಜವಾಗ್ಲೂ ಏನು ವೋಟರ್ಸ್ ತೀರ್ಮಾನ ತಗೊಂತಾರೆ, ಆ ತೀರ್ಮಾನ ರಿಯಲ್ಲಿ ರಿಸಲ್ಟ್ ಬರುವಂತದ್ದು ಬ್ಯಾಲೆಟ್. ಅದರಿಂದ ಸ್ಥಳೀಯ ಎಲೆಕ್ಷನ್ಗೆ ಅದು ಜಿಲ್ಲಾ ಪಂಚಾಯತ್ ಬರ್ತಾ ಇದೆ, ತಾಲೂಕ್ ಪಂಚಾಯತ್.